ಇವತ್ತು ಸಾಗರದ ಹೃದಯ ಭಾಗದಲ್ಲಿರುವಂಥ ಸಾಗರ ಹೋಟೆಲ್ ವೃತ್ತದ ಹತ್ರ ಬಂದಿದ್ದೀನಿ. ಇಲ್ಲಿ ಒಂದು ಕಾಂಪ್ಲೆಕ್ಸ್ ಇದೆ. ಈ ಕಾಂಪ್ಲೆಕ್ಸ್ ಹತ್ರ ಸುಮಾರು ವಾಹನಗಳ ನಿಲುಗಡೆ ಆಗಿದೆ. ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಇಲ್ಲೊಂದು ಅಂಡರ್ಗ್ರೌಂಡಿಂಗ್ ಇದೆ, ಹೇಗಿದೆ, ಅದರ ವಾಸ್ತವ ಸ್ಥಿತಿ ಹೇಗಿದೆ ಅಂತ ನಾನು ಇವತ್ತು ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಇವತ್ತಿನ ಈ ಅಂಡರ್ಗ್ರೌಂಡು ಬಹಳ ಬೆಲೆ ಬಾಳುವಂಥ ಸ್ಥಳ. ಅಂದರೆ ನಮ್ಮ ಹೃದಯ ಭಾಗದಲ್ಲಿರುವಂಥ, ಸಾಗರದ ಹೃದಯ ಭಾಗದಲ್ಲಿರುವಂಥ ಅಂಡರ್ಗ್ರೌಂಡಿಂಗ್ ಇದು. ಇಲ್ಲಿ ಬಂದಾಗ ವಿಶಾಲವಾದ ಸ್ಥಳ. ಇಂಥ ಸ್ಥಳದಲ್ಲಿ ನೋಡಿ, ಇಲ್ಲಿ ಕೊಳಕು ನಾರ್ತಾ ಇದೆ. ಎಕ್ಸ್ಪೆಷಲಿ ಇಲ್ಲಿ ಅನೈತಿಕ ಚಟಗಳು ಏನೇನೋ ನಡೀತಾ ಇದ್ದಾವೆ ಅಂತ ಇಲ್ಲಿ ಸ್ಥಳೀಯರು ಕೂಡ ಹೇಳ್ತಾಯಿದ್ರು. ಹಾಗೆ ನಮ್ಮ ಸ್ಥಳೀಯ ಶಾಸಕರು ಹಾಗೂ ನಮ್ಮ ಸಾಗರ ನಗರಸಭೆಯ ಆಯುಕ್ತರು, AC ಸಾಹೇಬರು ಹಾಗೂ ಸ್ಥಳೀಯ ನಮ್ಮ ಪೊಲೀಸರು ಇದು ಏನು ಮಾಡ್ಬೋದು ಅಂದರೆ ಫುಡ್ ಕೋರ್ಟ್ ಮಾಡ್ಬೋದು ಅಥವಾ ವಾಹನ ದಟ್ಟಣೆ ಇದೆ ಇಲ್ಲಿ ತುಂಬ. ಸಾಗರದಲ್ಲಿ ಇತ್ತೀಚಿನ ದಿನದಲ್ಲಿ ಬಹಳಷ್ಟು ವಾಹನ ದಟ್ಟಣೆ ಇದೆ. ಅಂದರೆ ಈ ಕೆಲವೊಂದು ವಾಹನಗಳನ್ನು ಇಲ್ಲಿ ನಿಲ್ಲಿಸಿದ್ದಾರೆ. ಈ ವಾಹನ ದಟ್ಟಣೆಯೂ ಕೂಡ ಇಲ್ಲಿ ಕಮ್ಮಿ ಮಾಡ್ಬೋದು ಅಂತ ನನ್ನ ಅನಿಸಿಕೆ ಹಾಗೂ ಇಲ್ಲಿ ಸ್ಥಳೀಯರು ಕೂಡ ಹೇಳ್ತಾಯಿದ್ರು. ನೋಡಿ, ಈಗ ಏನಾಗಿದೆ ಅಂದರೆ ವಿಶೇಷವಾಗಿ ಇಲ್ಲಿ ನೋಡಿ, ಇಲ್ಲಿ ಮುಂದೆ ಬರ್ತಾ ಇರಬೇಕಾದ್ರೆ ಇಲ್ಲೆಲ್ಲ ವಾಹನಗಳು ಇಲ್ಲಿ ನೋಡಿ, ಫುಲ್ಲು ಪಾರ್ಕಿಂಗ್ ಹೆಂಗೆ ನಿಂತಿದ್ದಾವೆ ಅಂದರೆ, ಇದನ್ನು ಕ್ಲೀನಾಗಿ ಇಲ್ಲಿ ನಡೆಯೋಕ್ಕಾಗಲ್ಲ, ಕೆಸರು ಇಲ್ಲಿ ನೋಡಿ, ಹೋಗೋಕ್ಕಾಗಲ್ಲ ಅಂತ ಅದನ್ನು ವ್ಯವಸ್ಥಿತವಾಗಿ ನೀರು ಬರದೇ ಇರೋಂಗೆ ಕೆಸರನ್ನು ತಡೆಗಟ್ಟಬಹುದು. ಆಮೇಲೆ ಇತ್ತೀಚಿನ ದಿನದಲ್ಲಿ ಡೆಂಗ್ಯೂ ಜ್ವರ ಕೂಡ ಉಲ್ಬಣಗೊಳ್ತಾ ಇರೋದ್ರಿಂದ ಇಂಥ ನಾರ್ತಾ ಇರುವಂಥ ಸ್ಥಳ, ಕೊಳಕು ನಾರ್ತಾ ಇದೆ, ವಾಸನೆ ಇಲ್ಲಿ. ಆದ್ರೂ ವೀಡಿಯೋ ಮಾಡಬೇಕು, ಸ್ಥಳೀಯರ ಒತ್ತಡ ಇದೆ, ಬನ್ನಿ ಸಾರ್ ವೀಡಿಯೋ ಮಾಡಿ ಅಂತ ಹೇಳ್ತಾರೆ. ದಯವಿಟ್ಟು ಅದಕ್ಕೆ ನಾನು ನಗರಸಭೆಯ ಪರಿಸರ ಇಂಜಿನಿಯರ್ ಶ್ರೀಯುತ ಮದನ್ ಅವರೇ ಹಾಗೂ ಶೈಲೇಶ್, ಇನ್ನು ಇನ್ನಿತರ ಅಧಿಕಾರಿಗಳಿದ್ದೀರಿ, ದಯವಿಟ್ಟು ಇದ್ರ ಕಡೆ ಗಮನ ಹರಿಸ್ಬೇಕು. ನೋಡಿ, ಒಳ್ಳೆಯ ಒಂದು ಸರ್ಕಾರಕ್ಕೆ ಆದಾಯ ಬರುವಂಥ ಸ್ಥಳ. ಹಾಗಾಗಿ ನಾನು ಇದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋ ತುಣುಕು ಮಾಡಿದ್ದೀನಿ. ಇದಕ್ಕೆ ನೀವು ನ್ಯಾಯ ಒದಗಿಸ್ಕೊಡ್ತೀರಾ ಅನ್ನೋ ವಿಶ್ವಾಸದಲ್ಲಿ ಸ್ಥಳೀಯರ ಆಶೆಗೆ ಅನುಗುಣವಾಗಿ ನಾನು ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಇದರ ಬಗ್ಗೆ ಗಮನ ಹರಿಸಿ ಅಂತ ಹೇಳ್ತಾ Live Sagar ಸಾಗರದ ನಗರಸಭೆಯಲ್ಲಿ ವಿನಂತಿಸ್ಕೊಳ್ತಾ ಇದೆ. ಧನ್ಯವಾದಗಳು.